ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮಕ್ಕೆ ಪಾವಗಡದಿಂದ ಚಿಕ್ಕನಾಯಕನಹಳ್ಳಿ ನೋಡಿ, ನಮ್ಮ ತಾತವರ ಊರು, ಅಲ್ಲಿಂದ ಬಂದಿದ್ದಾರೆ. ನಮ್ಮ ಅಣ್ಣನವ್ರ ಹುಟ್ಟುಹಬ್ಬ, ಹ್ಯಾಪಿ ಬರ್ಡೇ ಮನು ಟಿ ಅಲ್ಲ, ಮನು ಟಿ ಅವ್ರದ್ದು. ಹಾಗೆ ನೋಡಿ ಸ್ನೇಹಿತರು, ಬಂಧು ಮಿತ್ರರು ಎಲ್ಲರೂ ಬಂದಿದ್ದಾರೆ. ಎಲ್ಲ ನನ್ನ ಸ್ನೇಹಿತರೆ, ಎಲ್ಲ ಇವ್ರ ಮುಂದೆ ಬೆಳ್ತಕ್ಕಂಥ ಒಂದು ಹುಡುಗ ನಾನು. ಯಾಕೆಂದ್ರೆ ತುಂಬಾ ಖುಷಿ ಆಗುತ್ತೆ ಈ ದಿನ ನಮ್ಮ ದೇವರ ಮಕ್ಕಳಿಗೆ ನೋಡಿ, ರೋಡಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ಕರೆ ತಂದು ಒಂದು ಚಿಕ್ಕದ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಅದನ್ನು ಗುರುತಿಸಿ ಇವತ್ತು ನಮ್ಮ ನೆಲಮಂಗಲಕ್ಕೆ ಬಂದಿದ್ದಾರೆ, ಬರ್ಡೇ ಆಚರಣೆ ಮಾಡ್ತಾ. ತುಂಬಾ ತುಂಬಾ thank you. ನಿಮಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಸ್ನೇಹಿತರಿಗೂ ಒಳ್ಳೇದಾಗ್ಲಿ. ಹಾಗೆ ಎಲ್ಲರೂ ಒಂದು ಜೋರ ಕ್ಲಾಪ್ಸ್ ಮಾಡ್ರಿ. ನೋಡಿ, ಈ ತರ ನೀವು ಕೂಡ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋ ಪ್ರಚಾರಕ್ಕಾಗಿ ಅಲ್ಲ, ಯಾಕೆಂದ್ರೆ ಈ ತರ ಅವರಿಂದ ನೋಡಿ ಇನ್ನೊಬ್ರು ಕಲೀಲಿ. ಯಾಕೆಂದ್ರೆ ಯಾರೋ ಗೊತ್ತಿಲ್ಲದವ್ರಿಗೆ ಊಟ ತಂದು ಇವತ್ತು ಈ ದಿನ ಆಗ್ತಿದ್ದಾರೆ ಅಂದ್ರೆ ನಮ್ಗೆ ತುಂಬಾ ತುಂಬಾ ಸಂತೋಷವಾದ ವಿಚಾರ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಬನ್ನಿ ಅಣ್ಣ, ಹಾಗೆ ನಿಮ್ಮ ಕೈಯಾರೆ ಊಟ ಬಡಿಸಿ.
ಅನ್ನ ತಗೊಂಡು ಬಾ. ಬಾ.
ಎಲ್ಲರಿಗೂ ಒಂದೊಂದು.
ಫಸ್ಟ್ ಅನ್ನ ಹಾಕು.
ನೀನ್ ಹಾಕು, ನೀನ್ ಹಾಕು.
ನೀನ್ ಹಾಕು.
ನೋಡ್ತಾ ಇದ್ರಲ್ಲ, ಈ ವಿಡಿಯೋ ದಯವಿಟ್ಟು ಶೇರ್ ಮಾಡಿ. ನಮ್ಮ YouTube channel, Instagram, Facebook follow ಮಾಡಿ. ಈ ತರ ನೀವು ಕೂಡ ಒಂದೊಮ್ಮೆ ಭೇಟಿ ಮಾಡ್ಬೋದು, ನಿಮ್ಮ ಕೈಲಾದ ಕೂಡ ಸಹಾಯ ಮಾಡ್ಬೋದು. ಆಟೋ ಗಂಗಾಧರ ಆಶ್ರಮ ಜನಸೇವಕ ನಿರಾಶ್ರಿತರ ನೋಡಿ, ಒಂದು ಬಿಲ್ಡಿಂಗ್ ಬಾಡಿಗೆ ಪಡೆದು ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ಪ್ರತಿಯೊಬ್ರು ಯಾರ್ಯಾರು ನೋಡ್ತಾ ಇದ್ರೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅವರಿಗೆ. ಹಾಗೆ ಮನು ಟಿ ಅನ್ನೋರಿಗೆ ಒಂದು ಹುಟ್ಟುಹಬ್ಬದ ವಿಚಾರವಾಗಿ ಒಂದು ಎಲ್ಲರೂ ವಿಶ್ ಮಾಡಿ. ನೋಡಿ, ಅವರು ಈ ದಿನ ಸ್ನೇಹಿತರ ಜೊತೆ ಬಂದು ಊಟದ ವ್ಯವಸ್ಥೆ ಮಾಡ್ತಿದ್ದಾರೆ. ನಮಗಂತೂ ತುಂಬಾ ತುಂಬಾ ಸಂತೋಷ ಆಗ್ತಿದೆ. ಈ ತರ ನೀವು ಕೂಡ ಒಂದೊಮ್ಮೆ ಮಾಡ್ಬೋದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಹೇಳ್ತಾ ಅವ್ರಿಗೆ ಎಲ್ಲರೂ ವಿಶ್ ಮಾಡಿ. ಈ ತಟ್ಟೆ ಕೂಡ ಇರಲಿಲ್ಲ ಮುಂಚೆ, ಮೊನ್ನೆ ಕೊಡಿಸಿದ್ರು ಯಾರೋ ಒಬ್ರು ಅಪ್ಪಣ್ಣನ ಅಭಿಮಾನಿಯರು.
ನೋಡಿದೆ ವಿಡಿಯೋ.
ಸ್ಟಾರ್ಟಿಂಗ್ ಮಾಡಿದಾಗ ಅಡಿಕೆ ತಟ್ಟೆಯಲ್ಲಿ ಮಾಡಿದ್ದೀನಿ. ಏಳೇ ತಟ್ಟೆ ಇದ್ದಿದ್ದು, ಅದನ್ನ ಅದು ಸಾಲದೆ ಅಡಿಕೆ ತಟ್ಟೆಯಲ್ಲಿ ಮಾಡ್ತಾ ಇದ್ದೆ. ಅದನ್ನ ತೊಳೆದು ಟೇಬಲ್ ಮೇಲೆ ಒಣಗಾಕಿ ಮಾಡಿಸ್ತಾ ಇದ್ದೆ.
ಸ್ಪೂನ್ ಇಲ್ಲ ಅಲ್ಲ.
ಇದು ನೋಡು,
ಮಿಕ್ಸ್ ಮಾಡ್ಕ, ಮಿಕ್ಸ್ ಮಾಡ್ಕೊಂಡು ಹಾಕಿ ಹಂಗೆ.
ಹಾ, ಮಿಕ್ಸ್ ಮಾಡ್ಕೊಂಡು ಹಾಕೊಂಡೋಗಿ.
ಹ್ಞೂ, ಮಿಕ್ಸ್ ಮಾಡ್ಕ.
ಇಲ್ಲ ಇಲ್ಲ, ಒಂದು ಇದೈತೆ, ಪ್ರಾರ್ಥನೆ ಐತೆ ನಮಗೆ. ಇಲ್ಲ, ಇವ್ರಿಗೆ ಅನ್ನ ಸಿಗಬೇಕು ಅಂದರೆ ಪ್ರಾರ್ಥನೆ ಹೇಳಿದ್ರೆ ಯಾರಾದರೂ ಒಬ್ಬರು ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಒಬ್ಬರು ಬಂದು ಸಹಾಯ ಮಾಡ್ಬೋದಲ್ವಾ?
ಒಂದು ಮಿಕ್ಸ್ ಮಾಡ್ಕೊಂಬಂದು ಮನು ಒಂದು
ಅಣ್ಣ, ಏನು ಅನ್ನಿಸ್ತೈತೆ ಇವತ್ತು ಊಟ ಬಡಿಸ್ತಾ ಇದೆಯಲ್ಲ ಅಣ್ಣ? ನಿಮಗೇನೆ ಖುಷಿ ಆಗ್ತಿದ್ಯಾ?
ಹಾಂ, ನಂಗೆ ಖುಷಿ ಆಗುತ್ತೆ.
ಹಾಂ,
ನಾವು ಈ ಥರ ಆಗ್ಬೋದು ಅನ್ನೋ ಮುಂದೆ ಇಷ್ಟಪಡ್ತಿದ್ವಿ.
ಬರ್ತಡೇ ಬಾಯ್, ಏನು ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಯ್ತು. ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ ಹೋಗ್ಬೇಕು ಅಂತ.
ಹಾಂ.
ಇವತ್ತು ಬರೋಕಾಯ್ತು ಅಂತ ಮಾಡ್ತಾ ಇರ್ಬೇಕಲ್ವಾ, ಅವಾಗ ಜೀವನದಲ್ಲಿ ಒಂದ್ ಸ್ವಲ್ಪ ತೃಪ್ತಿ ಆಗೋದು.
ತುಂಬ ತುಂಬ thank you brother.
ನಮ್ಮ ಮಗ ಬರಲಿ, ನಾವು ಒಂದು ಮಾಡೋಣ.
ಹಾಂ.
ನಮ್ಮ ಮಗ ಬಂದಾಗ.
ಹೌದಾ ಬ್ರದರ್, ನಿಮ್ಗೆ ಹೇಗೆ ಅನ್ನಿಸ್ತಿದೆ ನಿಮ್ಮ ಮುಂದೆ ಬೆಳೆದಕ್ಕಂಥ ಒಂದು ಹುಡುಗ? ಹಾಂ.
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ, ನಮ್ಮ ತಾತನ ಮಗ ಬಂದಿದ್ದಾರೆ ಇದ್ದಗಡೆ. ಬ್ರದರ್, ಏನು ಅನ್ನಿಸ್ತಿದೆ ನಿಮಗೆ?
ತುಂಬಾ ಖುಷಿ ಆಗ್ತಾ ಇದೆ.
ಮಾಮ ಆಗ್ಬೇಕಲ್ವಾ?
ಹಾ, ಮಾಮ.
ನಾನು ನಿಮಗೆ ಮಾಮ ಅನ್ಬೇಕಲ್ವಾ?
ಹಾ, ಮಾಮ ಅನ್ಬೇಕು.
ಹಾಂ, ಹೇಗೆ ಅನ್ನಿಸ್ತಿದೆ?
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಕಣ್ ಮುಂದೆ ಬೆಳೆದ ಹುಡುಗ ಈ ತರ ಮಾಡ್ತಾ ಇದ್ದಾನೆ. ಒಳ್ಳೇದಾಗ್ಲಿ ನಿನಗೆ, ದೇವರು ಒಳ್ಳೇದ್ ಮಾಡ್ಲಿ.
ತುಂಬ ತುಂಬ thank you. ಹಾಗೆ ಹಾಗೆ ಇನ್ನೊಬ್ಬರನ್ನ ಮಾತಾಡ್ಸೋಣ. ಬ್ರದರ್, ಏನು ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ ಬ್ರೋ.
ಖುಷಿ ಆಯ್ತಾ? ನೋಡಿ, ಇದು ಪೇಮೆಂಟ್ ಆಶ್ರಮ ಅಲ್ಲ. ರೋಡಲ್ಲಿರ್ತಕ್ಕಂಥ ಇದ್ದವ್ರನ್ನ ಗುರುತಿಸಿ ಪೊಲೀಸವರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅಂಥವ್ರು ಕಳಿಸ್ಕೊಡ್ತಾರೆ. ಇಲ್ಲ ನಾನೇ ಸ್ವಇಚ್ಛೆಯಿಂದ ಕರ್ಕೊಂಬಂದಿರ್ತೀನಿ. ಯಾಕೆಂದರೆ ತಂದೆ ತಾಯಿ ಮಕ್ಕಳು ಎಲ್ಲ ಆಚೆ ಹಾಕಿರ್ತಾರೆ, ಅಂಥವ್ರನ್ನ ಕರ್ಕೊಂಬಂದು ಸಾಕ್ತಾ ಇದ್ದೀನಿ. ಪೇಮೆಂಟ್ ಆಗಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಾಯಿತು. ಯಾಕಂದರೆ ನಾನೊಬ್ಬನೇ, ನನ್ನ ಹೆಂಡತಿ ಅಡುಗೆ ಮಾಡ್ತಾರೆ. ಇಲ್ಲಿ ನೋಡಿದ್ರಲ್ಲ, ನನ್ನ ಹೆಂಡತಿ ಅಡುಗೆ ಮಾಡ್ತಾರೆ, ನಾನು ಇಲ್ಲಿ ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಆಯಿತಾ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದಕ್ಕೆ?
ನಾವು ಆಕ್ಚುಲಿ ನಿಮಗೆ thanks ಹೇಳ್ಬೇಕು, ಇಷ್ಟು ಜನಕ್ಕೆ ಅನ್ನ ಹಾಕ್ತಿರಲ್ಲ.
ನೋಡಿ, ಇವತ್ತು ನಿಮ್ಮಿಂದ ಇಷ್ಟು ಜನಕ್ಕೆ ಅನ್ನ ಸಿಕ್ತು. ಹಂಗೆ ಹೇಳ್ಕೊಡಿ ಬೈ, ಕೈ ಮುಗಿರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನದಾತ ಸುಖಿನೋ ಭವಂತು. ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ. ಅನ್ನಪೂರ್ಣ ಸೂರ್ಯ ನಮಃ. ಅನ್ನಪೂರ್ಣ ಸೂರ್ಯ ನಮಃ. ಊಟ ಮಾಡಿ.
ಹಾಗೆ ಅವ್ರಿಗೆ ಒಂದು ಚಪ್ಪಾಳೆ ಹೊಡೀರಿ, ಒಂದು ಜೋರಾಗಿ ಒಂದು ಚಪ್ಪಾಳೆ ಹೊಡೀರಿ. ಹಾಂ, ಊಟ ಮಾಡಿ, ಊಟ ಮಾಡಿ. Thank you, thank you. Video ಯಾರ್ಯಾರು ನೋಡ್ತಿದ್ರೆ ಇಷ್ಟ ಆದರೆ ಶೇರ್ ಮಾಡಿ. ನಿಮಗೂ ಕೂಡ thank you ಅಣ್ಣ, ಎಲ್ಲರಿಗೂ thank you, thank you. ಹಾಗೆ ನನ್ನ ಇನ್ಸ್ಟಾಗ್ರಾಮ್, ನಮ್ಮನ್ನು ಫೇಸ್ಬುಕ್ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ನೀವು ಕೂಡ ಈ ಥರ ಬಂದು ಅಡುಗೆ ವ್ಯವಸ್ಥೆ ಮಾಡ್ಬೋದು. ನಿಮ್ಮ ಕೈಲಾದ 5 ರೂಪಾಯಿ ಆಗಲಿ, 1 ರೂಪಾಯಿ ಆಗಲಿ, ಏನಾದರೂ ಸಹಾಯ ಮಾಡ್ಬೋದು. ಎಲ್ಲರಿಗೂ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ನಮಸ್ಕಾರ.